ಸಮಸ್ತರಿಗೂ ದೇವೀಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ಶ್ರೀದೇವಿ ನಿಮ್ಮೊಟ್ಟಿಗೆ ಇದ್ದೀನಿ. ದಕ್ಷಿಣ ಭಾರತದ ಅತ್ಯಂತ ಸಾಂಪ್ರದಾಯಿಕವಾದಂಥ ಬಗೆ ಬಗೆಯಾದಂಥ ತಿಂಡಿ ತಿನಿಸುಗಳನ್ನು ಕಲಿಸ್ತಾ ಈ ಚಾನಲಲ್ಲಿ ನಾನು ಕೂಡ ನಿಮ್ಮೊಂದಿಗೆ ಕಲ್ತ್ಕೋತಾ ಇದ್ದೀನಿ. ಸೊ ಇವತ್ತು ಕಲಿಯೋಣ ಬನ್ನಿ ಒಂದು ರುಚಿಕರವಾದಂತಹ ಹುರಿಗಡಲೆ ಚಟ್ನಿ ಪುಡಿಯನ್ನು. ನಿಮಗೆ ಗೊತ್ತು, ಮನೆಯಲ್ಲಿ ಚಟ್ನಿ ಪುಡಿಗಳಿದೆ ಅಂತಂದರೆ ಅರ್ಧ ಕೆಲಸ ಮುಗಿದ ಹಾಗೇ ಚಪಾತಿಗಿರಬಹುದು, ದೋಸೆ ಇರ್ಬೋದು, ಇಡ್ಲಿಗಿರ್ಬೋದು, ಹಾಗೆಯೇ ನಿಮ್ಮ ಮಾಮೂಲಿ ಊಟಕ್ಕೂ ಕೂಡ ಚಟ್ನಿ ಪುಡಿ ಇದೆ ಅಂದರೆ ಅದೇನೋ ಒಂದು ತುಂಬ ಆ್ಯಡೆಡ್ ಫ್ಯಾಕ್ಟರ್ ಅಂತ ಹೇಳ್ಬೋದು, ಅಡಿಷ್ನಲ್ ಟೇಸ್ಟ್ ಕೊಡುತ್ತೆ. ಅದರಲ್ಲೂ ಈ ರುಚಿಕರವಾದಂಥ ಹುರಿಗಡಲೆ ಚಟ್ನಿ ಪುಡಿ ಇದೆಯಲ್ಲ, ಬಹಳ ಬಹಳ ಚೆನ್ನಾಗಿರುತ್ತೆ. ಇದು ಆಂಧ್ರ ಸ್ಟೈಲಲ್ಲಿ ಮಾಡ್ಬೋದಂಥ ಒಂದು ಚಟ್ನಿ ಪುಡಿ. ಆದರೆ ಅದರಲ್ಲೂ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ನಾನು ಕೂಡ ಭಿನ್ನವಾಗಿ ಮಾಡ್ತೀನಿ. ನಿಮಗೆ ಹೋಟ್ಲಲ್ಲಿ ಸಿಗುವಂಥ ಚಟ್ನಿ ಪುಡಿ ಅಲ್ಲ ಇದು, ಇದು ಬೇರೆ ರೀತಿ ಪಕ್ಕ ಆಂಧ್ರ ಸ್ಟೈಲ್ ಮಾಡುವಂಥ ಒಂದು ಚಟ್ನಿ ಪುಡಿ. ಇದನ್ನು ನೀವು ಕಲ್ತ್ಕೊಂಡು ಮಾಡಿ ಮನೇಲಿ ಇಟ್ಕೊಳ್ಳಿ, ನೀವು ನಿಮಗೆ ಗೊತ್ತಾಗುತ್ತೆ. ತುಂಬ ಜನ ಚಟ್ನಿ ಪುಡಿ ಮಾಡಿದ್ಮೇಲೆ ಚಟ್ನಿ ಪುಡಿಯಲ್ಲೇ ಊಟ ಮಾಡ್ತಾರೆ. ಹಾಗೆ ಪ್ರತಿಯೊಂದಕ್ಕೂ ಚಟ್ನಿ ಪುಡಿ ಹಾಕೋತಾರೆ, ಅಷ್ಟು ರುಚಿಯಾಗಿರುತ್ತೆ ಈ ಚಟ್ನಿ ಪುಡಿ. ಬನ್ನಿ ಕಲ್ತ್ಕೊಳ್ಳೋಣ ಮಾಡೋದು ಹೇಗೆ ಅಂತ, ಹಾಗೆ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಕೂಡ ನೋಡ್ಕೊಳ್ತಾ ಹೋಗೋಣ. ಆರಂಭದಲ್ಲಿ ಮಾಡೋರು ಒಂದು ಅರ್ಧ kg ಅಷ್ಟರಿಗೆ ಮಾಡ್ಕೊಳ್ಳಿ. ನಾನೀಗ ತೊಗೊಂಡಿರೋ ಕ್ವಾಂಟಿಟಿ ಕೂಡ ಅಷ್ಟೇ, ಅರ್ಧ kg ಹುರ್ಗಡ್ಲೆ, ಹಾಗೆ 4 ಚಮಚದಷ್ಟು ಜೀರಿಗೆಯನ್ನು ತಗೊಳ್ಳಿ. ಅದಾದ ನಂತರ ಬೆಲ್ಲ 2 ಚಮಚ, ಅಂದರೆ ರುಚಿ ನೋಡ್ಕೊಳ್ಳಿ, ಸ್ವಲ್ಪ ಜಾಸ್ತಿ ಬೇಕಾದ್ರೆ ಹಾಕೋಬೋದು, ಕಡಿಮೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆಯೇ ಹುಣಸೆ ಹಣ್ಣು 50 ಗ್ರಾಮ್, ಅಂದರೆ ಇಲ್ಲಿ ಕಾಣಿಸ್ತಾ ಇಲ್ಲ, ಒಂದಿಷ್ಟು ದೊಡ್ಡದಾಗಿ ತೊಗೋಬೇಕಾಗತ್ತೆ ಹುಣಸೆ ಹಣ್ಣು. ಅದಾದ ನಂತರ ಸಾಸಿವೆ ಒಂದು 3 ಚಮಚ ಇರಲಿ. ಬ್ಯಾಡಗಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡೂ ಕೂಡ ತೊಗೋಬೇಕು, 50 ಗ್ರಾಮ್ನಷ್ಟು. ಅಂದಾಜಲ್ಲಿ ಹೇಳಿದ್ದೀನಿ, ನೀವು ಬೇಕಾದ್ರೆ ಖಾರ ಇನ್ನೂ ಜಾಸ್ತಿ ಹಾಕೋಬಹುದು. ನಂತರ ಒಣ ಕೊಬ್ಬರಿ ತೊಗೊಳ್ಳಿ. ಒಣ ಕೊಬ್ಬರಿ ಅರ್ಧ ಬಟ್ಲಷ್ಟು ತುರ್ಕೋಬೇಕಾಗತ್ತೆ. ಅಂದರೆ ನೀವು ಇಡೀ ಒಂದು ಕಾಯಿ ತೊಗೊಂಡ್ರೆ ಅದರ ಅರ್ಧ ಬಟ್ಲಷ್ಟು ನೀವು ತುರಿಯನ್ನು ತುರಿದು ರೆಡಿ ಇಟ್ಕೊಳ್ಳಿ. ಇಲ್ಲಿ ಒಂದು ವಿಚಾರ ಗಮನಿಸಿ, ನೀವು ಒಣ ಕೊಬ್ಬರಿಯನ್ನು ನೀವೇ ತಂದು ತುರಿರಿ, ತುರಿದ್ರೆ ತರಬೇಡಿ, ಅದಷ್ಟು ರುಚಿ ಇರಲ್ಲ. ನಂತರದಲ್ಲಿ ಉಪ್ಪು, ಕಲ್ಲುಪ್ಪನ್ನು ಬಳಸಿ ರುಚಿ ಹೆಚ್ಚಾಗುತ್ತೆ. ಉಪ್ಪು ಅಳತೆಗೆ ತಕ್ಕ ಹಾಗೆ ಹಾಕಬೇಕಾಗತ್ತೆ. ನಂತರ ಎಣ್ಣೆ ಕೂಡ ಪದಾರ್ಥಗಳನ್ನ ಹುರಿಲಿಕ್ಕೆ ಬೇಕಾಗುತ್ತೆ, ಅದನ್ನು ನೋಡ್ಕೊಂಡು ನೀವು ಬಳಸಿ. ಈ ನಂತರದಲ್ಲಿ ಬೇಕಾಗತ್ತೆ ಹಿಂಗು, ಇದು ಕೂಡ 1ರಿಂದ 2 ಚಮಚ ಬೇಕಾಗತ್ತೆ. ಬನ್ನಿ ಶುರು ಮಾಡೋಣ ಈಗ. ನೋಡಿ, ಒಲೆ ಹತ್ತಿಸ್ಕೊಂಡು ಬಾಣಲೆ ಇಟ್ಟು ಶಾಖ ಬಂದಮೇಲೆ ನೀವು ಹುರುಗಡ್ಲೆಯನ್ನು ಹಾಕ್ಕೊಂಡು ನಿಧಾನ ಉರಿಯಲ್ಲಿ ನೀವು ಹುರಿಬೇಕಾಗತ್ತೆ. ನೋಡಿ, ಉರಿ ನಿಧಾನ ಇರಲಿ, ಯಾಕಂದರೆ ಬೇಗ ಸೀದೋದಂಗಾಗತ್ತೆ, ಸೀದಬಾರ್ದು. ಅದು ಬರೀ ಬಣ್ಣ ಒಂಚೂರು ಚೇಂಜ್ ಆಗಬೇಕಷ್ಟೇ ಸ್ವಲ್ಪ, ಯಾಕಂದರೆ ಅದು ಹಸ್ಕು ವಾಸನೆ ಇರುತ್ತೆ. ಹಾಗೆ ಮಾಡೋರು ಇದ್ದಾರೆ ಹುರಿದೆ, ಹಾಗೆ ಮಾಡಿದ್ರೆ ನಿಮಗೆ ಬೇಗ ವಾಸನೆ ಬಂದ್ಬಿಡುತ್ತೆ ಚಟ್ನಿ ಪುಡಿ. ಅದಕ್ಕೋಸ್ಕರ ಹುರ್ಕೋಬೇಕು. ಹುರ್ಕೊಳ್ಳಿ ನೋಡಿ, ಥರ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಳ್ಳಿ.
ಈ ರೀತಿಯಾಗಿ ಹುರ್ಕೊಂಡು ಎಲ್ಲವನ್ನು ಕೂಡ ಒಂದು ಬಟ್ಲಿಗೆ ವರ್ಗಾಯಿಸ್ಕೊಳ್ಳಿ.
ತುಂಬ ಕೆಂಪಾಗಬಾರ್ದು, ಸ್ವಲ್ಪ ಅಷ್ಟೇ ಕಲರ್ ಚೇಂಜ್ ಆಗಬೇಕು. ಅಷ್ಟು ಹುರ್ಕೊಂಡು ಅದನ್ನೆಲ್ಲ ಒಂದು ಬಟ್ಲಿಗೆ ವರ್ಗಾಯಿಸ್ಕೊಳ್ಳಿ. ಅದಾದ ನಂತರ ನೀವು 1ರಿಂದ 2 ಚಮಚೆಯಷ್ಟು ಎಣ್ಣೆ ಹಾಕ್ಕೊಂಡು ಈಗ ಮೆಣಸಿನಕಾಯನ್ನು ನೀವು ಬಳಸಬೇಕಾಗತ್ತೆ. ಇಲ್ಲಿ ನೀವು 2 ಥರ ಮೆಣಸಿನ್ಕಾಯನ್ನು ಬಳಸ್ಕೊಳ್ಳಿ. ಅದೇನಪ್ಪ ಅಂದರೆ ಒಂದು ಬ್ಯಾಡಗಿ ಮತ್ತೊಂದು ಗುಂಟೂರು. ಬ್ಯಾಡಗಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಯಾಕಂದರೆ ಕಲರ್ ಚೆನ್ನಾಗಿ ಬರುತ್ತೆ. ಗುಂಟೂರು ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಳ್ಳಿ. ನಾನು ಮೆಣಸಿನ್ಕಾಯನ್ನು ಇಷ್ಟೇ ಹಾಕಿ ಅಷ್ಟೇ ಹಾಕಿ ಅಂತ ಹೇಳಿಲ್ಲ, ಯಾಕಂದರೆ ನಿಮ್ಮ ನಿಮ್ಮ ಖಾರಕ್ಕೆ ಅನುಕೂಲಕ್ಕೆ ನೀವು ಹಾಕಿ. ಸ್ವಲ್ಪ ಖಾರ ಇದ್ದರೆ ಚೆನ್ನಾಗೇ ಇರುತ್ತೆ, ತುಂಬ ದಿನದಿಂದ ಖಾರ ಇರಬೇಕಾಗತ್ತೆ. ಸೊ ಇಷ್ಟು ಮೆಣಸಿನ್ಕಾಯನ್ನು ನೀವು ಹಾಕಿ ಹುರ್ಕೋಬೇಕು. ನಿಮ್ಗೆ ಗೊತ್ತಾ ಮೆಣಸಿನ್ಕಾಯಿ ಆಗಿದೆ ಅಂತ ಗೊತ್ತಾಗಬೇಕಂದ್ರೆ ನಿಮಗೆ ಗೊತ್ತಾಗುತ್ತೆ, ಅದೆಲ್ಲ ಸ್ವಲ್ಪ ಹಗುರ ಆಗುತ್ತೆ ಮತ್ತು ಶಬ್ದ ಬರುತ್ತೆ ಒಂಥರ. ಹಾಗಾದಾಗ ಕಲರು ಚೇಂಜ್ ಆಗುತ್ತೆ. ಈ ರೀತಿ ಮೆಣಸಿನ್ಕಾಯಿ ಹುರ್ಕೊಂಡ ನಂತರ ಅದನ್ನು ಕೂಡ ಅದೇ ಬಟ್ಟಲಿಗೆ ವರ್ಗಾಯಿಸ್ಕೊಳ್ಳಿ. ಈ ಒಂದೊಂದೇ ಮೆಣಸಿನ್ಕಾಯಿನ ನೀವು ಹುರ್ಕೋಬೇಕು, ಒಟ್ಟಿಗೆ ಹಾಕಿ ಹುರ್ಕೋಬೇಡಿ. ಮೊದಲು ಬ್ಯಾಡಗಿಯನ್ನು ಹುರ್ಕೊಳ್ಳಿ ಅಥವಾ ಗುಂಟೂರನ್ನ ಹುರ್ಕೊಳ್ಳಿ. ಅದಾದ ನಂತರ ಉಳಿದ ಇನ್ನು ಎರಡನೇ ಭಾಗದಲ್ಲಿ ಇನ್ನೊಂದಷ್ಟು ಮೆಣಸಿನ್ಕಾಯಿನ ಹಾಕಿ ನೀವು ಹುರ್ಕೊಳ್ಳಿ. ಎರಡೂ ಮೆಣಸಿನ್ಕಾಯಿನ ಸರಿಯಾಗಿ ಹುರ್ಕೋಬೇಕು. ಬೆಚ್ಚಗೆ ಮಾಡಿ ಖಂಡಿತ ಹಾಕಬೇಡಿ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಎಲ್ಲವನ್ನ ಬರೀ ಬೆಚ್ಚಗೆ ಮಾಡಿ ಹಾಕುವಂಥ ಅಭ್ಯಾಸ ಇದೆ. ನೀವು ಬೆಚ್ಚಗೆ ಮಾಡಿ ಹಾಕಿದ್ರೆ ಬೇಗ ವಾಸನೆ ಬರುತ್ತೆ, ಆಮೇಲೆ ನಿಮ್ಗೆ ಆ ಹಸಕಲು ಹಾಗೆ ಇರುತ್ತೆ, ಹಸಿ ಹಸಿ ವಾಸನೆ ಇರುತ್ತೆ, ರುಚಿ ಬರೋದಿಲ್ಲ. ಸರಿಯಾಗಿ ಹದವಾಗಿ ಹುರಿಬೇಕು. ಅದಾದ ನಂತರ ನೋಡಿ ಹುಣಸೆ ಹಣ್ಣನ್ನು, ಈ ಹುಣಸೆ ಹಣ್ಣನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು ಅದನ್ನು ಕೂಡ ಬಾಣಲೆಯಲ್ಲಿ ಬಿಸಿ ಮಾಡ್ಕೊಳ್ಳಿ. ಕಾರಣ ಇಷ್ಟೇ, ಅದರಲ್ಲಿ ತೇವಾಂಶ ಇರಬಾರ್ದು, ಅದು ಡ್ರೈ ಆಗಬೇಕು. ತೇವಾಂಶ ಇಲ್ಲದಾದಾಗ ಬಹಳ ದಿನ ಚಟ್ನಿ ಪುಡಿ ವಾಸನೆ ಬರದೇ ಇರುತ್ತೆ. ಇದನ್ನು ಕೂಡ ಚೆನ್ನಾಗಿ ಹುರಿತಾ ಹೋಗಿ, ಬೆಚ್ಚಗೆ ಮಾಡ್ತಾ ಹೋಗಿ. ಅದಾದ ನಂತರ ಅದನ್ನು ಕೂಡ ಬಟ್ಟಲಿಗೆ ವರ್ಗಾಯಿಸ್ಕೊಳ್ಳಿ. ಸ್ವಲ್ಪ ಟೈಮ್ ತೊಗೊಳುತ್ತೆ ಇದು. ಸೊ ಅಲ್ಲಿವರೆಗೂ ನೀವು ಒಂಚೂರು ಹುರಿತಾ ಇರಬೇಕಾಗತ್ತೆ, ಸುಮ್ಮನೆ ಬೆಚ್ಚಗೆ ಮಾಡಿ ಹಾಕಬೇಡಿ. ಇದಾದ ನಂತರ ನೀವು ಈಗ ಒಣ ಕೊಬ್ಬರಿಯನ್ನು ಹಾಕಿ ಅದನ್ನು ಕೂಡ ನೀವು ಹುರ್ಕೋಬೇಕು. ಇದು ಕೂಡ ಅಷ್ಟೇ, ಸ್ವಲ್ಪ ಕೆಂಪಗಾಗಲಿ, ಜಾಸ್ತಿ ಬೇಡ, ಸ್ವಲ್ಪ. ಆವಾಗ ಅದು ಕೂಡ ಇದೇ ಉದ್ದೇಶಕ್ಕೆ ಹುರಿಯೋದು. ಏನಂತಂದರೆ ವಾಸನೆ ಬರಬಾರ್ದು, ಕೆಡಬಾರ್ದು ಪದಾರ್ಥ ಅನ್ನೋ ಒಂದು ಕಾರಣಕ್ಕೆ ಹುರಿತೀವಿ. ಸೊ ತಕ್ಷಣ ಬಳಸ್ಕೊಳ್ಳೋರು ಎಲ್ಲರೂ ಹಸಿ ಹಾಕ್ಬೋದು, ಅದು ಬರೀ ಒಂದೆರಡು ದಿನಕ್ಕೆ ಇರುತ್ತೆ. ಸ್ವಲ್ಪ ಜಾಸ್ತಿ ದಿನ ಇರಬೇಕಂದ್ರೆ ಈ ರೀತಿ ಎಲ್ಲ ಪದಾರ್ಥಗಳನ್ನ ಹದವಾಗಿ ಹುರಿದಾಗ ಮಾತ್ರ ನಿಮಗೆ ಬಹಳಷ್ಟು ದಿನ ಬಾಳಿಕೆ ಬರುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಹುರ್ಕೊಳ್ಳಿ. ಬಣ್ಣ ಒಂಚೂರು ಬದಲಾಗತ್ತೆ, ಗೊತ್ತಾಗತ್ತೆ ನಿಮಗೆ ಹುರ್ತಾ ಆಗಿದೆ ಅನ್ನೋದು ಗೊತ್ತಾಗತ್ತೆ. ಇಲ್ಲ ಅಂದರೆ ಅಷ್ಟೊಂದು ಡೌಟ್ ಇದ್ದರೆ ಬಾಯಿಗೆ ಒಂಚೂರು ಹಾಕ್ಕೊಳ್ಳಿ, ಗೊತ್ತಾಗತ್ತೆ ಆಗಿದೆ ಅಂತ. ಅದನ್ನು ತೆಗೆದು ಬಟ್ಟಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಈಗ ನೀವು ಒಂದು 4 ಸ್ಪೂನ್ ಎಣ್ಣೆ ಹಾಕಿ. 4 ಸ್ಪೂನ್ ಎಣ್ಣೆ ಏನಕ್ಕೆ ಅಂದರೆ ಈಗ ಒಗ್ಗರಣೆ ಹಾಕ್ತೀರಾ, ಅದಕ್ಕೆ ಬೇಕಾಗತ್ತಷ್ಟು. ಅದು ಕೂಡ ಒಂದು ರೀತಿ ಪ್ರಿಸರ್ವೇಟಿವ್ ಆಗಿ ವರ್ಕ್ ಆಗುತ್ತೆ. 4 ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆಯನ್ನು ಹಾಕಿ. ಮೊದಲಿಗೆ 3ರಿಂದ 4 ಚಮಚ ಅಂತ ಹೇಳಿದ್ನಲ್ಲ, 3ರಿಂದ 4 ಚಮಚದಷ್ಟು ಸಾಸಿವೆಯನ್ನು ಹಾಕಿ ಚೆನ್ನಾಗಿ ಸಿಡಿಯಲು ಬಿಡಿ. ಸಾಸಿವೆ ಚೆನ್ನಾಗಿ ಆಗಬೇಕು. ಸಾಸಿವೆ ಟೈಮ್ ತೊಗೊಳತ್ತೆ ಆಗೋದಕ್ಕೆ. ನೀವು ಪಟ ಪಟ ಸಿಡಿದ್ಮೇಲೆ ನಂತರ ಮುಂದಿನದನ್ನು ಹಾಕಬೇಕು, ಅದಕ್ಕೆ ಮುಂಚೆ ಹಾಕಬೇಡಿ. ಸಾಸಿವೆ ಚೆನ್ನಾಗಿ ಆಗಲಿ. ಸಾಸಿವೆ ಚೆನ್ನಾಗಿ ಆದ ನಂತರ ನೀವು ಅದಕ್ಕೇ ಜೀರಿಗೆಯನ್ನು ಹಾಕ್ತೀರ. ಜೀರಿಗೆ ಕೂಡ ಅಷ್ಟೇ 3ರಿಂದ 4 ಚಮಚದಷ್ಟು ಜೀರಿಗೆಯನ್ನು ಹಾಕಿ, ಅದನ್ನು ಹಾಕಿ ಅದನ್ನು ಕೂಡ ಚೆನ್ನಾಗಿ ನೀವು ಒಗ್ಗರಣೆಯಲ್ಲಿ ಅದು ಆಗಬೇಕು. ಕಲರ್ ಚೇಂಜ್ ಆಗುತ್ತೆ. ಜೀರಿಗೆ ಕೂಡ ಒಳ್ಳೆ ಒಳ್ಳೆ ಘಮ ಕೊಡುತ್ತೆ. ಚಟ್ನಿ ಪುಡಿಗೆ ಆ್ಯಡೆಡ್ ಫ್ಲೇವರ್ ಅಂದರೆ ಇದೇ, ಜೀರಿಗೆದೇ ಜಾಸ್ತಿ ಪಾತ್ರ ಇರುತ್ತೆ. ಸೊ ಅದಕ್ಕೆ ಹೇಳ್ತಾ ಇರೋದು ನಾನು, ಈ ಒಂದು ಕ್ವಾಂಟಿಟಿಗೆ 3ರಿಂದ 4 ಚಮಚದಷ್ಟು ಜೀರಿಗೆ ಧಾರಾಳವಾಗಿ ಹಾಕಿ. ನೀವು ಹಾಕಿ ಚೆನ್ನಾಗಿ ಅದನ್ನು ಕೂಡ ಎಣ್ಣೆಯಲ್ಲಿ ಇದು ಮಾಡ್ಕೊಳ್ಳಿ. ಅದು ಬಣ್ಣ ಚೇಂಜ್ ಆಗುತ್ತೆ, ಮತ್ತು ನಿಮಗೆ ಗೊತ್ತಾಗುತ್ತೆ ಜೀರಿಗೆ ಹಾಕಿರೋದು ಹೇಗೆ ಅಂತ. ಆ ಜೀರಿಗೆ ಇವೆರಡು ಆದ ನಂತರ ನೀವು ಅದಕ್ಕೆ ಸ್ಟವ್ ಆಫ್ ಮಾಡಿ. ಸ್ಟವ್ ಆಫ್ ಮಾಡಿಬಿಟ್ಟು ಈಗ ಹಿಂಗನ್ನು ಹಾಕಬೇಕಾಗತ್ತೆ. ನಾನು ಹಾಗೆ ಹಾಕ್ತಾಯಿದ್ದೀನಿ. ಅಳತೆ ಎಷ್ಟಪ್ಪ ಅಂದರೆ 1ರಿಂದ 2 ಚಮಚ, ಚಿಕ್ಕ ಚಿಕ್ಕ ಚಮಚ, ದೊಡ್ಡ ಚಮಚ ಅಲ್ಲ, ದಯವಿಟ್ಟು ಜ್ಞಾಪಕ ಇಟ್ಕೊಳ್ಳಿ. ಪುಟ್ಟ ಚಮಚ ಬರುತ್ತೆ ಹಿಂಗೆ, ಆ ಪುಟ್ಟ ಚಮಚದಲ್ಲಿ 2 ಚಮಚ ಹಾಕಿ. ಇಲ್ಲ ಅಂದರೆ ಗಟ್ಟಿ ಹಿಂಗನ್ನು ನೀವು ಬಳಸ್ತೀರ ಅಂದರೆ ಒಂದು ಸಣ್ಣ ಸಣ್ಣ ಗಾತ್ರದ ಉಂಡೆಯನ್ನು ನೀವು ಅದಕ್ಕೆ ಹಾಕ್ಬೋದು. ಹಿಂಗು ಕೂಡ ಒಳ್ಳೆ ಫ್ಲೇವರ್, ಒಳ್ಳೆ ಘಮ ಕೊಡುತ್ತೆ. ಅದನ್ನು ಎಣ್ಣೆಗೆ ಹಾಕಬೇಕು ನೀವು, ಹಾಗೆ ಹಾಕಂಗಿಲ್ಲ. ಎಣ್ಣೆಗೆ ಹಾಕಿ ಸ್ಟವ್ ಆಫ್ ಮಾಡಿ ಹಾಕಿದ್ಮೇಲೆ ಅದು ಕ್ಲೀನಾಗಿ ಅದರಲ್ಲಿ ಹರಡಿಕೊಂಡು ಒಳ್ಳೆ ಪರಿಮಳ ಬರೋದು ಗೊತ್ತಾಗುತ್ತೆ. ಇಷ್ಟೆಲ್ಲ ಆದಮೇಲೆ ಏನು ಮಾಡಬೇಕಂದ್ರೆ, ಹೇಗಿದ್ರೂ ಸ್ಟವ್ ಆಫ್ ಮಾಡಿದ್ದೀರಾ, ಈ ಸಮಯದಲ್ಲಿ ಈಗ ಹುರ್ಕೊಂಡು ಪದಾರ್ಥಗಳೆಲ್ಲ ಮತ್ತೊಮ್ಮೆ ಬಾಣಲೆಗೆ ಒಟ್ಟಿಗೆ ಹಾಕ್ಕೊಂಡು ಅದನ್ನು ಕಲಿಸ್ಕೊಳ್ಳಿ. ಆಗ ಇನ್ನೊಂದು ಹದದಲ್ಲಿ ಎಲ್ಲವೂ ಮಿಕ್ಸ್ ಆಗಿ ಪರ್ಫೆಕ್ಟ್ ಚಟ್ನಿ ಪುಡಿ ಫ್ಲೇವರ್ ನಿಮಗೆ ಆಗಲೇ ಬರಲಿಕ್ಕೆ ಶುರುವಾಗುತ್ತೆ. ಆ ರೀತಿ ನೀವು ಹುರಿದು ಎಲ್ಲ ಹಾಕ್ಕೊಂಡ ನಂತರ ಅದಕ್ಕೆ ನೀವು ಈಗ ಹಾಕ್ಕೋಬೇಕಾಗಿರೋದು ಬೆಲ್ಲ. ನಾ ಬೆಲ್ಲ ನಿಮಗೆ ಹೇಳಿದೆ, ಕೆಲವ್ರಿಗೆ ಸಿಹಿ ಇಷ್ಟಪಡ್ತೀನಿ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನಿಮಗೆ ಸಾಕಾಗತ್ತೆ ಒಂದು 2-3 ಬೆಲ್ಲದ ಪುಡಿ ಮಾಡ್ಕೊಂಡಾಗ ಒಂದು 2ರಿಂದ 3 ಚಮಚದಷ್ಟು ಸಾಕು ಬೆಲ್ಲದ ಪುಡಿ ಅಷ್ಟೇ. ಅಷ್ಟನ್ನು ಹಾಕ್ಕೊಳ್ಳಿ. ಆಮೇಲೆ ಬಿಡಿಸಿಟ್ಕೊಂಡಿರೋಂಥ ಹುಣಸೆ ಇರುತ್ತೆ, ಅದನ್ನು ಇದರಲ್ಲಿ ಹಾಕ್ಕೊಳ್ಳಿ. ಅದಾದ ನಂತರ ಉಪ್ಪು ಅಷ್ಟು ಕ್ವಾಂಟಿಟಿಗೆ ಎಷ್ಟು ಬೇಕಾಗುತ್ತೆ ಅಂತ ನಿಮಗೆ ಅಂದಾಜಿರಬೇಕು. ಯಾಕಂದರೆ ಉಪ್ಪು ಒಂದೊಂದು ಉಪ್ಪು ಒಂದೊಂದು ರೀತಿಯಲ್ಲಿ ರುಚಿ ಕೊಡೋದ್ರಿಂದ ನೀವು ಅದನ್ನು ನೋಡಿಕೊಂಡು ಉಪ್ಪು ನೀವು ಹಾಕ್ಕೊಳ್ಳಿ. ಸಾಮಾನ್ಯವು 1.5ರಿಂದ 2 ಸ್ಪೂನ್ ಸಾಕಾಗತ್ತೆ ಇದಕ್ಕೆ ಉಪ್ಪು, ಅಂದರೆ ಕಲ್ಲುಪ್ಪು ದೊಡ್ಡ ಸ್ಪೂನಲ್ಲಿ ನೋಡ್ಕೊಂಡು ನೀವು ಉಪ್ಪು ಹಾಕ್ಕೊಳ್ಳಿ. ಇದಿಷ್ಟು ಹಾಕ್ಕೊಂಡಾದ್ಮೇಲೆ ಕಂಪ್ಲೀಟಾಗಿ ಮತ್ತೆ ಮೇಲಿಂದ ಕೆಳಗೆ ನೀವು ಟಾಸ್ ಮಾಡಿ ಅದನ್ನು, ಅಂದರೆ ಮತ್ತೆ ಉರಿ ಹಚ್ಚೋದು ಬೇಡ, ಒಲೆ ಹಚ್ಚೋದು ಬೇಡ, ಹಾಗೇ ಟಾಸ್ ಮಾಡಿ ಆರಕ್ಕೆ ಬಿಟ್ಬಿಡಿ. ತಣ್ಣಗಾಗಬೇಕದು, ಹಾಗೆ ಹುರಿಯೋಕ್ಕೆ ಹೋಗಬೇಡಿ, ಸ್ವಲ್ಪ ತಣ್ಣಗಾಗಲಿ ಚೆನ್ನಾಗಿ ಬಿಟ್ಬಿಡಿ ಅದ್ರ ಪಾಡಿಗೆ. ಅದು ಒಂದು 15-20 ನಿಮಿಷ ಬಿಟ್ಬಿಟ್ಟಾದಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳಿ. ಈಗ ಇದಕ್ಕೆ ಏನಪ್ಪ ರೆಸ್ಟ್ರಿಕ್ಷನ್ ಏನಂದರೆ ಏನೂ ಇಲ್ಲ, ಫೈನ್ ಪೌಡ್ರ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಮಾಡಿದ್ದನ್ನು ಹಾಗೆ ಹಾಕಿ ಬ್ಯಾಚ್ ವೈಸಲ್ಲಿ ಪುಡಿ ಮಾಡ್ಕೊಳ್ಳಿ. ಪುಡಿ ಮಾಡಿಕೊಂಡು ಎಲ್ಲವನ್ನು ನೋಡಿ ಹೀಗೆ ಪುಡಿ ಆಗಬೇಕು. ಪುಡಿ ಆದ ನಂತರ ಅದೆಲ್ಲವನ್ನು ಒಂದು ಬಟ್ಟಲಿಗೆ, ದೊಡ್ಡ ಬಟ್ಟಲಿಗೆ ವರ್ಗಾಯಿಸ್ಕೊಳ್ಳಿ. ದೊಡ್ಡ ಬಟ್ಟಲಿಗೆ ವರ್ಗಾಯಿಸ್ಕೊಂಡು ಕೈಯಿಂದ ಚೆನ್ನಾಗಿ ಕಲಿಸ್ಬೇಕು. ಯಾವುದೇ ಚಟ್ನಿ ಪುಡಿ ಆಗಲಿ ಕೈಯಲ್ಲಿ ಕಲಿಸಿದಾಗ ಮಾತ್ರ ಅದು ಸರಿಯಾಗಿ ಮಿಕ್ಸ್ ಆಗುತ್ತೆ. ನೀವು ಹಲ್ಲೆ ಅಥವಾ ಸೌಟ್ ತೊಗೊಂಡು ನಾವು ಎಷ್ಟೇ ಮಿಕ್ಸ್ ಮಾಡ್ತೀವಿ ಅಂತಂದ್ರೂ, ಮತ್ತೆ ಮಿಕ್ಸಿಗೆಲ್ಲ ಒಂದು ರೌಂಡ್ ಅಂತ ಹಾಕ್ತೀವಪ್ಪ ಅಂತಂದ್ರೂ ಅಷ್ಟು ಚೆನ್ನಾಗಿ ಹೊಂದ್ಕೊಳ್ಳೋದಿಲ್ಲ. ಕೈಯಲ್ಲಿ ಚೆನ್ನಾಗಿ ಪುಡಿ ಪುಡಿ ಮಾಡಿಕೊಂಡು ನೀವು ಚೆನ್ನಾಗಿ ಕಲಿಸಿದ್ರೆ ನೋಡಿ ರೆಡಿ ಆಯಿತು ಚಟ್ನಿ ಪುಡಿ. ಇದು ನೋಡಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಒಂಚೂರು ಚಟ್ನಿ ಪುಡಿ ಹಾಕ್ಕೊಂಡು ಕಲಿಸ್ಕೊಂಡು ತಿಂದು ನೋಡಿ, ಆಮೇಲೆ ನನಗೆ ಹೇಳ್ತೀರಾ ಹೇಗಿದೆ ಅಂತ.
ಅಷ್ಟೇ ಅಲ್ಲ, ಚಪಾತಿಗಿರಬಹುದು, ಉಪ್ಪಿಟ್ಟಿಗಿರಬಹುದು, ಚಿತ್ರಾನ್ನಕ್ಕಿರ್ಬೋದು, ಯಾತಕ್ಕಾದರೂ ನೀವು ನೆಂಚ್ಕೊಳ್ರಿ, ತುಂಬ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲ, ಇದು ಮೊಸರನ್ನಕ್ಕಂತೂ ಹೇಳಿ ಮಾಡಿಸಿದಂಥ ಕಾಂಬಿನೇಷನ್. ಮೊಸರನ್ನ ಮಾಡಿಕೊಂಡು ಚಟ್ನಿ ಪುಡಿ ಸೈಡ್ಗೆ ಹಾಕ್ಕೊಳ್ಳಿ, ಕಳೆದು ಹೋಗ್ತೀರಾ ನೀವು, ಅಷ್ಟು ಒಳ್ಳೆ ರುಚಿಯನ್ನು ಕೊಡುತ್ತೆ. ಯಾವಾಗಾದರೂ ನೀವು ಹೊರಗಡೆ ಹೋಗ್ಬೇಕಂದ್ರೆ, ಪ್ರವಾಸಕ್ಕೆ ಹೋಗ್ಬೇಕಂದ್ರೆ ಚಟ್ನಿ ಎಲ್ಲ ಮಾಡೋಕ್ಕಾಗಲ್ಲ ಅಂದರೆ ಈ ಚಟ್ನಿ ಪುಡಿ ಒಂಚೂರು ಕ್ಯಾರಿ ಮಾಡ್ಕೊಂಡು ಹೋಗಿ ಸಾಕು. ಬೇಕಾದಂಗೆ ನೀವು ಊಟ, ಯಾವ ಊಟ ಇದ್ದರೂ ಅದಕ್ಕೆ ನೆಂಚ್ಕೊಂಡು ಊಟ ಮಾಡ್ಬೋದು ಅಂತ ಚೆನ್ನಾಗಿರುವಂಥ ಚಟ್ನಿ ಪುಡಿ ಇದು. ಮಾಡ್ತೀರಲ್ವ? ಟ್ರೈ ಮಾಡಿ ತಿಂದು ಹೇಳಿ ಹೇಗಿತ್ತು ಅಂತ. ಸಿಂಪಲ್ ರೆಸಿಪಿ, ಯಾರು ಬೇಕಾದರೂ ಮಾಡ್ಬೋದು ಅಂತ ರೆಸಿಪಿ ಇದು.
ಹಾಗೆಯೇ ಇವತ್ತಿಂದ ನಂದು ಹೊಸ ಸೆಗ್ಮೆಂಟ್ ಶುರು ಮಾಡ್ತಾ ಇದ್ದೀನಿ, ಅದು ಕಿವಿ ಮಾತು ಅಂತ. ಇದರಲ್ಲಿ
ಒಂದಷ್ಟು ಟಿಪ್ಸನ್ನು ಕೊಡ್ತೀನಿ ನಾನು. ಇದು ನನ್ನ ಅನುಭವದಿರ್ಬೋದು, ಹೇಳಿದ್ದಿರ್ಬೋದು, ಕೇಳಿದ್ದಿರ್ಬೋದು, ಅದನ್ನು ನಾನು ನಿಮ್ಮೊಂದಿಗೆ ಹಂಚ್ಕೋತೀನಿ. ಖಂಡಿತ ಪ್ರಯೋಜನ ಆಗುತ್ತೆ ನಿಮಗೆ, ಕೇಳಿಸ್ಕೊಳ್ಳಿ. ಅಳವಡಿಸ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಏನಪ್ಪ ಅಂದರೆ, ತುಂಬ ಜನ ಹೇಳ್ತಾರೆ ಅಡುಗೆ ಮಾಡುವಾಗ ಪ್ರೀತಿಯಿಂದ ಅಡುಗೆ ಮಾಡಿದ್ರೆ ರುಚಿಯಾಗಿರುತ್ತೆ ಅಂತ. 100% ನಿಜ. ಯಾಕೆಂದರೆ ನಾವು ಬೇಜಾರು ಮಾಡ್ಕೊಂಡು ಏನಾದರೂ ಅಡುಗೆ ಮಾಡಿದ್ರೆ ಯಾವುದನ್ನ ಒಂದು ಪದಾರ್ಥವನ್ನು ಹೆಚ್ಚು ಕಮ್ಮಿ ಹಾಕ್ತೀವಿ, ಆದ್ದರಿಂದ ಅದು ರುಚಿ ಕೆಡಬಹುದು. ಆದರೆ ಪ್ರೀತಿಯಿಂದ, ಆಸಕ್ತಿಯಿಂದ ಅಡುಗೆ ಮಾಡಿದಾಗ ಅವೆಲ್ಲವನ್ನು ಚೆನ್ನಾಗಿ ಹಾಕಿ ತಿನ್ನೋರು ಖುಷಿಯಾಗಿರಲಿ ಅಂತ ಯೋಚನೆ ಮಾಡ್ತೀವಲ್ಲ, ಆವಾಗ ಅದ್ಭುತವಾಗಿ ಅಡುಗೆ ಬರುತ್ತೆ. ಯಾವಾಗಲೂ ಹೇಳ್ದಂದರೆ ಅಡುಗೆ ನಾವು ಮಾಡಲೇಬೇಕದು. ಮಾಡಲೇಬೇಕು ಅಂದಾಗ ಅದ್ರಲ್ಲಿ ಬೇಜಾರು ಮಾಡ್ಕೊಳ್ಳೋದ್ರಲ್ಲಿ ಅಗತ್ಯನೇ ಇಲ್ಲ. ಮಾಡೋ ಕೆಲಸನ ಶ್ರದ್ಧೆ ಪ್ರೀತಿಯಿಂದ ಮಾಡಿದ್ರೆ ನಿಜಕ್ಕೂ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ, ನಮ್ಮ ಶ್ರಮಕ್ಕೂ ಒಂದು ಬೆಲೆ ಬರುತ್ತೆ. ಏನಂತೀರಾ? ಹಾಗೆ ಗೊತ್ತಿರಲಿ ಏನಪ್ಪ ಅಂತಂದರೆ, ಮನುಷ್ಯರನ್ನ ಖುಷಿ ಪಡ್ಸೋಕ್ಕಾಗೋದು ಯಾವ ವಿಚಾರ ಅಂದರೆ ಒಂದೇ ಅಂತೆ ಈ ಅಡುಗೆ. ಹೊಟ್ಟೆ ತುಂಬ ಊಟ ಹಾಕಿ, ರುಚಿಯಾದ ಊಟ ಹಾಕಿಬಿಟ್ರೆ ಜನ ಫುಲ್ ಖುಷ್ ಅಷ್ಟೇ ಅಲ್ವಾ? ಸೊ ಖುಷಿಯಾಗಿರ್ಸೋಣ, ನಾವು ಖುಷಿಯಾಗಿರೋಣ ಅಂತ ಹೇಳ್ತಾ ಇವತ್ತಿನ ಕಿವಿ ಮಾತನ್ನು ಮುಗಿಸ್ತಾ ಇದ್ದೀನಿ. ಇನ್ನಷ್ಟು ಮತ್ತಷ್ಟು ಅಡುಗೆ ಕಲಿಯೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರೀದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಖಂಡಿತವಾಗೂ ಬೇಕಾಗತ್ತೆ. ಸಬ್ಸ್ಕ್ರೈಬ್ ಆಗಿದ್ದರೆ ಮಾತ್ರ ನಿಮಗೆ ಸಾಕಷ್ಟು ಅಡುಗೆಗಳ ರೆಸಿಪಿ ಬರುತ್ತೆ. ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಡ್ತಾ ಇರಿ. ಇದು Devi's Kitchen, ದಕ್ಷಿಣ ಭಾರತದ ಅಡುಗೆಗಳ ಕಲಿಯುವಂಥ ಒಂದು ಸುವರ್ಣಾವಕಾಶ.